ಹಾಯ್, ಹೆಲೋ, ನಮಸ್ತೆ, welcome to Nandu's Life Kannada. ಇದು 111ನೇ ದಿನದ ವ್ಲಾಗು. ಬೆಳಗ್ಗೆ ಗುರುವಾರ ಲೇಟಾಗೇ ಎದ್ದೆ, 7:45 8 ಗಂಟೆ ಆ ಮಧ್ಯೆ ಎದ್ದಿದ್ದು. ಯಾಕೆ ಅಂದರೆ ಹೋಟ್ಲ್ ಇರಲಿಲ್ಲ ಶುಕ್ರವಾರ ಬೆಳಗ್ಗೆ, ಸಾರಿ ಗುರುವಾರ ಬೆಳಗ್ಗೆ ಹೋಟ್ಲ್ ಇರಲಿಲ್ಲ, ಅದಕ್ಕೆ ಸ್ವಲ್ಪ ಲೇಟಾಗಿದ್ದೆ. ಕಿವಿ ನೋವು ಜಾಸ್ತಿ ಆಗಿದ್ದರಿಂದ ನನ್ನ ಕೈಲಿ ಎದ್ದೇಳೋಕ್ಕಾಗಿರಲಿಲ್ಲ. ಫುಲ್ಲು ಒಂದು ಸೈಡ್ ಪೇಯ್ನ್ ಬಂದ್ಬಿಟ್ಟಿತ್ತು ನನಗೆ. ಸೊ ಇನ್ನೇನು ಮಾಡೋದು ಅಂದ್ಬಿಟ್ಟು ಲೇಟಾಗಿ ಎದ್ದೆ. ಹೋಟ್ಲಿಲ್ದೇ ಇರೋ ಕಾರಣ ಏನು ನಿಧಾನ ಕೆಲಸ ಮಾಡಿಕೊಂಡು ನಡೆಯುತ್ತೆ ಅಂದ್ಬಿಟ್ಟು ನಿಧಾನಾಗಿ ಸ್ಟಾರ್ಟ್ ಮಾಡಿದ್ದು ನನ್ನ ಕೆಲಸನ. ಇನ್ನೂ ಪಾತ್ರೆ ಎಲ್ಲ ಏನೂ ಉಜ್ಜಿರಲಿಲ್ಲ, ಗ್ಯಾಸೆಲ್ಲ ಕ್ಲೀನ್ ಮಾಡಿ ಪಾತ್ರೆ ಉಜ್ಜೋಣ ಅಂತ ಹೇಳಿ ಪಾತ್ರೆ ಸ್ಟಾರ್ಟ್ ಮಾಡಿದೆ. ಪಾತ್ರೆ ಎಲ್ಲ ಉಜ್ಜಿದ ಆದಮೇಲೆ ಇನ್ನೂ ಕಸ ಒಂದು ಗುಡಿಸ್ಕೊಂಡೆ. ಅಷ್ಟರೊಳಗಾಗಿ ಯಜಮಾನ್ರು ನಂಗೆ ಹೊಟ್ಟೆ ಹಸಿತಿದೆ, ನಾಷ್ಟ ಮಾಡಿಕೊಡು ಅಂದರು. ಸರಿ ಏನು ಮಾಡೋದು ಅಂತ ಯೋಚನೆ ಮಾಡ್ತಾ ಇರಬೇಕಾದ್ರೆ ನೈಟದ್ದು ರೈಸ್ ಇತ್ತು. ಸೊ ಇನ್ನು ಚಿತ್ರಾನ್ನ ಮಾಡಿಕೊಟ್ಬಿಟ್ರೆ ಗುರುವಾರ ಇವತ್ತು ನಾನು 12 ಗಂಟೆವರೆಗೂ ಏನೂ ತಿನ್ನೋಲ್ಲ, ಅಮ್ಮಂಗೆ ಉಪ್ಪಿಟ್ಟು ಮಾಡಿಕೊಟ್ಬಿಡೋಣ ಅಂತ ಹೇಳಿ ಪ್ಲ್ಯಾನ್ ಮಾಡಿ ಮಾಡಿಕೊಂಡಿದ್ದು ನಾಷ್ಟಾನ. ಇನ್ನು ಏನೋ ಹೇಳ್ತಾಯಿದ್ರು, ನನಗೆ ಸೌಂಡ್ಗೇನೂ ಕೇಳಿಸ್ತಿರ್ಲಿಲ್ಲ, ನೀರು ಸೌಂಡ್ಗೆ. ಅವ್ರ ಹತ್ರ ಮಾತಾಡಿಕೊಂಡು ಬೇಗ ಬೇಗ ಪಾತ್ರೆ ಉಜ್ಜಿದೆ. ಫಸ್ಟ್ ಟೀ ಇಟ್ಬಿಡ್ಬೇಕಾಗಿತ್ತು, ಯಾಕಂದರೆ ಎದ್ದಿದ ತಕ್ಷಣ ಟೀ ಕುಡಿದು ರೂಢಿ ಮಾಡಿಕೊಂಡು ಇನ್ನು ಟೀ ಇಲ್ಲಾಂದರೆ ತಲೆನೋವಂತೂ ಪಕ್ಕಾ ಬರುತ್ತೆ ಅಂತ ಯೋಚನೆ ಮಾಡಿ ಹಾಲು ತೊಗೊಂಬಂದು ಹಾಲು ಬಿಸಿ ಇಟ್ಟು ಆಮೇಲೆ ಇನ್ನು ಮಿಕ್ಕಿದ ಕೆಲಸನ ಸ್ಟಾರ್ಟ್ ಮಾಡಿ. ಆ್ಯಕ್ಚುಲಾಗಿ ನಾನು ಎದ್ದು ಹೋಟೆಲ್ ಇಲ್ಲ ಅಂದರೆ ಎದ್ದೇಳೋದೇ ಲೇಟಾಗಿ. ಯಾವಾಗಲೂ ನಾನು ಹೋಟೆಲ್ ಇಲ್ಲ ಅಂದರೆ ಹೆಂಗಾಗುತ್ತೆ ನನ್ನ ರೊಟೀನು ಅಂದರೆ 10 ಗಂಟೆ 8 ಗಂಟೆ ಮೇಲೇ ಎದ್ದೇಳೋದು, ಸ್ವಲ್ಪ ಆರಾಮಾಗಿ ರೆಸ್ಟ್ ಮಾಡ್ದಂಗೆ ಇರುತ್ತೆ ಅಂತ ಹೇಳಿಬಿಟ್ಟು. ಹಂಗೂ TV sound ಅದಕ್ಕೆ ಇದಕ್ಕೆ ಬೇಗ ಎದ್ದಿರ್ತಾರೆ, ಮಾತಾಡೋ ಸೌಂಡು, ನಿದ್ದೆ ಏನು ಬರೋದಿಲ್ಲ. ಹಾಗೋ ಹಿಂಗೋ ಓಡಾಡಿಕೊಂಡು ಒದ್ದಾಡಿಕೊಂಡು ಕೆಲಸನ ಮಾಡಿಕೊಂಡು ನಿಧಾನಕ್ಕೆ ಎದ್ದೇಳ್ತೀನಿ. ಇನ್ನು ಎದ್ರು ಮನೆ ಬಾಗಿಲೆಲ್ಲ ಕ್ಲೀನ್ ಮಾಡಿಬಿಟ್ಟು ಸ್ನಾನ ಮಾಡಿಕೊಂಡು ದೇವ್ರಿಗೆ ದೀಪ ಹಚ್ಚೋದೆ ಅಂತ ಹೇಳಿ. ಸೊ ಇವತ್ತಿನ ಪ್ಲ್ಯಾನ್ ಏನು ಮಾಡಿಕೊಂಡೆ ಅಂದರೆ ಬಟ್ಟೆ ಒಗೆಯೋಣ ಅಂದ್ಕೊಂಡೆ, ಬಟ್ ಮಳೆ ಬೀಳ್ತಾ ಇದ್ದಿದ್ದ ಕಾರಣ ಬಟ್ಟೆ ಒಗೆಯೋಕ್ಕಾಗಿರಲಿಲ್ಲ. ಇನ್ನು ಅಂಗಡಿಗೆ ಹೋಗಿ ಐಟಮ್ ಎಲ್ಲ ತೊಗೊಂಬಂದಿದ್ರು ಕೆಲವೊಂದು, ಕಡಲೆಬೇಳೆ, ಕಡಲೆಪಪ್ಪು, ಮೈಸೂರು ಬೇಳೆ, ಉದ್ದಿನಬೇಳೆ ಇದೆಲ್ಲ ತೊಗೊಂಬಂದರು. ಅಡುಗೆ ಎಲ್ಲ ಮಾಡಿಕೊಂಡು ಆದಷ್ಟು ಇದನ್ನೆಲ್ಲ ಕ್ಲೀನ್ ಮಾಡಿಕೊಂಡೆ. ಇನ್ನು ಇತ್ತೀಚಿನ ದಿನಗಳಲ್ಲಿ ಸಂಬಂಧಗಳು ನಿಂತಿರುವುದೇ ಒಂದು ಹಣದಿಂದ, ಮತ್ತೊಂದು ಅವರ ಅವಶ್ಯಕತೆಯಿಂದ ಅಂತ. ಸೊ ಇದು ಎಷ್ಟು ನಿಜವಾದ ಮಾತು ಅಲ್ವಾ? ನಮ್ಮ ಒಂದು ಅವಶ್ಯಕತೆ ಇದ್ದರೆ ಜನ ನಮ್ಮ ಫ್ರೆಂಡ್ಶಿಪ್ ಮಾಡ್ತಾರೆ, ನಮ್ಮ ಅವಶ್ಯಕತೆ ಇದ್ದರೆ ನಮ್ಮೂರಿಗೂ ಬಂದು ನಮ್ಮ ಹತ್ರ ಕೂತು ಮಾತಾಡ್ತಾರೆ, ನಮ್ಮ ಜೊತೆ ನಿಲ್ತಾರೆ, ನಮ್ಮ ಪ್ರತಿಯೊಂದು ಕಷ್ಟಕ್ಕೂ ಸುಖಕ್ಕೂ ನಮ್ಮ ಜೊತೆನೇ ಇರ್ತಾರೆ. ಇಲ್ಲ ನಮ್ಮ ಹತ್ರ ದುಡ್ಡಿದ್ದಾಗ, ಜಾಸ್ತಿ ದುಡ್ಡಿದ್ದಾಗ ನಮ್ಮ ಹತ್ರ ಬಂದು ನಮ್ಮ ಜೊತೆ ನಿಲ್ಲೋದು, ನಮ್ಮ ಜೊತೆ ಮಾತಾಡೋದು, ನಮ್ಮ ಜೊತೆ ಒಂದು ಸಂಬಂಧನ ಸ್ಟ್ರಾಂಗ್ ಮಾಡ್ಕೊಳ್ಳೋದು, ಹಾಗೆ ನಮ್ಮ ಆಗು ಹೋಗುಗಳು ಇದು ನೋಡ್ಕೊಳ್ಳೋದು, ನಮ್ಮ ಕಷ್ಟನೋ ಸುಖನೋ ನಮಗೇನು ಇದಿದೆ ಇದನ್ನೆಲ್ಲ ನೋಡ್ತಾರೆ. ಸೊ ಇದೇನೇ ನಮ್ಮ ಹತ್ರ ಏನೂ ಇಲ್ಲದೆ ಇರಬೇಕಾದ್ರೆ ಬನ್ನಿ ಅಂದರೆ ಯಾರೂ ಬರೋದಿಲ್ಲ, ಯಾರೂ ನೋಡೋದು ಕೂಡ ಇಲ್ಲ ನಮ್ಮನ್ನು. ಇನ್ನು ಸೊಪ್ಪು ನಾನು ಬೇಳೆ ಹಾಕ್ಬಿಟ್ಟು ಟೊಮೆಟೊ, ಈರುಳ್ಳಿ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ, ಸೊಪ್ಪು 2-3 ಸತಿ ತೊಳೆದಿದ್ದೆ. ಹಾಗೇ ಇಲ್ಲಿ ಒಳ್ಳೆ ಅಂದರೆ ಬಿಂದಿಗೆಯಲ್ಲಿ ಹಿಡ್ದಿಟ್ಕೊಂಡಿರೋ ನೀರು ಹಾಕಿಬಿಟ್ಟು ಅದರಲ್ಲಿ ತೊಳೆದೆ. ಇನ್ನು ಬೇಳೆಗಳನ್ನೆಲ್ಲ ಇಟ್ಬಿಟ್ಟು ಮಾಡ್ಕೊತಾ ಇದ್ರು ಇಬ್ಬರೂ ಜೊತೆಲೇ ಕೂತ್ಕೊಂಡು. ಸೊ ಅವ್ರ ಪಾಡ್ಗೆ ಅವ್ರು ಮಾಡ್ತಾಯಿದ್ರು. ನಾನೇನು ಮಾಡಿದೆ ಅಂದರೆ ಒಂದು ಸತಿ ಮಾಡಿದ್ದು ಏನೇನು ಮಾಡಿದ್ರು ಅದನ್ನೆಲ್ಲ ತೊಗೊಂಡೋಗಿ ಒಳಗಡೆ ಇಟ್ಬಿಟ್ಟು ಮತ್ತೆ ಬಂದು ಸಣ್ಣ ಪುಟ್ಟದೆಲ್ಲ ಇದು ಮಾಡಿಕೊಂಡೆ. ಇನ್ನು ಒಳಗಡೆ ಸಾಂಬಾರಿಗೂ ಇಟ್ಟಿದ್ನಲ್ಲ, ನಂಗೆ ಅಲ್ಲಿ ಸ್ವಲ್ಪ ನೋಡಬೇಕಾಗಿತ್ತಿಲ್ಲ ಅಂದರೆ ಸೀದೋಗ್ಬಿಡುತ್ತೆ ಸಾಂಬಾರು ಅಂತ. ಹಾಗೆಯೇ ಎಲ್ಲ ಕೆಲಸ ಮುಗಿಸ್ಕೊಂಡಿದ್ದಿಬ್ರು ಬೇಗ ಬೇಗನೆ, ಇಲ್ಲ ಅಂದರೆ ಕೆಲಸ ಆಗೋದಿಲ್ಲ ಅಂತ. ಇನ್ನು ಹಸಿಮೆಣ್ಸಿನ್ಕಾಯಿ ಕೂಡ ನಾನು ಹಂಗೆ ಬಿಡಿಸ್ಕೊಂಬಿಟ್ವಿ, ಇನ್ನು ಬೆಳಗ್ಗೆಗೆ ಆಗಲ್ಲ ಅಂತ. ಆಮೇಲೆ ಸ್ವಲ್ಪ ಹೊತ್ತು ನಾನು ಮಲಗಿ ಬೆನ್ನು ಒಂಚೂರು ಒಂದು 5 ನಿಮಿಷ ಹಂಗೆ ಹಾಕಿ ಬಂದು ಮತ್ತೆ ಸ್ಟಾರ್ಟ್ ಮಾಡಿದೆ. ಎಲ್ಲ ಕ್ಲೀನ್ ಮಾಡಿ ಎತ್ತಿಟ್ಟು ಮಕ್ಕಳನ್ನ ಕರ್ಕೊಂಬರೋಣ ಅಂತ. ಮಗಳಿಗೆ ಆಲ್ರೆಡಿ ಜ್ವರ ಬಂದ್ಬಿಟ್ಟಿತ್ತು. ಅವಳಿಗೆ ಬೆನ್ನು ಇದು ಜ್ವರ ಜಾಸ್ತಿ ಆಗಿತ್ತು, ಫೀವರು, ನೆಗಡಿ, ಕೆಮ್ಮು, ತಲೆನೋವು ಎಲ್ಲನೂ. ಅವಳನ್ನ ಸ್ಕೂಲಿಂದ ಕರ್ಕೊಂಬಂದು ಅವಳಿಗೆ ಮಲ್ಗಕ್ಕೆ ಹೇಳ್ದೆ. ಮಲಗ್ಬಿಟ್ಲು ಅವಳು. ಮಾತ್ರ ಔಷಧಿ ಕುಡಿಸ್ದೆ, ಅವಳನ್ನ ಮಲಗಿಸ್ದೆ. ಇನ್ನು ಅವಶ್ಯಕತೆಗಳ ಬಗ್ಗೆ ಮಾತಾಡೋದಾದರೆ, ದುಡ್ಡು ಅನ್ನೋದು ನಮ್ಮನ್ನು ಯಾರನ್ನೆಲ್ಲ ನಮ್ಮ ಜೊತೆ ಸೇರಿಸುತ್ತೆ ಅಂದರೆ, ಸೊ ಅವರು ನಮ್ಮನ್ನು ಹಿಂದೆ ಬೈಕೊತ ಇರ್ತಾರೆ ನೋಡಿ, ಎಷ್ಟೋ ಇವ್ರ ಹತ್ರ ದುಡ್ಡಿಲ್ಲ, ಇವ್ರು ಹಾಗೆ ಹಿಂಗೆ, ಇವಳು ಸರಿ ಇಲ್ಲ, ಇವಳು ಹಂಗೆ ಮಾಡ್ತಾಳೆ ಹಿಂಗೆ ಮಾಡ್ತಾಳೆ, ಬಾಯ್ ಮಾಡ್ತಾಳೆ, ಏನೆಲ್ಲ ಅನ್ನೋರು ಕೂಡ ಒಂದು ಸತಿ ನಮ್ಮ ಹತ್ರ ದುಡ್ಡಿದೆ ಅಂದಾಗ ಹಠಾತ್ ನಮಗೆ ಅವ್ರಿಗೆ ನಾವು ಅತಿ ಹತ್ರದವ್ರು ಆಗ್ಬಿಡ್ತೀವಿ. ಎಷ್ಟು ಹತ್ರದವ್ರು ಆಗ್ತೀವಿ ಅಂದರೆ ಅವ್ರಿಗೆ ನಾವು ತುಂಬ ಅಂದರೆ ಏನೋ ಅವ್ರು ನಮ್ಮನ್ನು ಬಿಟ್ಟಿರೋದೇ ಇಲ್ವೇನೋ, ನಮ್ಮೆಲ್ಲ ಕಷ್ಟ ಸುಖನ ಅವರೇ ನೋಡ್ತಿದ್ದಾರೇನೋ, ನಾವಂದರೆ ಅವ್ರಿಗೆ ಅಷ್ಟು ಇಷ್ಟ ಏನೋ ಅನ್ನೋಷ್ಟು. ಯಾವುದೇ ಸಂಬಂಧಗಳಾಗಿರ್ಬೋದು, ಒಂದು ಅಣ್ಣ ತಂಗಿ, ಅಕ್ಕ ತಮ್ಮ, ಎಲ್ಲ ಸಂಬಂಧಗಳು ಇವಾಗ ದುಡ್ಡಿನ ಮೇಲೇ ನಿಂತಿರೋದು. ಒಂದು ರಿಲೇಟಿವ್ಸ್ ಆಲ್ಮೋಸ್ಟ್ 100ಗೆ 99% ಇವಾಗ ದುಡ್ಡು ಮೇಲೆ ನಿಂತಿದೆ. ಇನ್ನೊಂದು 1% ಇದೆಯಲ್ಲ, ಜೆನ್ಯೂನಾಗಿ ಅವರು ನಾವು ಹೇಗಿದ್ರೂ ಅಕ್ಸೆಪ್ಟ್ ಮಾಡ್ತಾರೆ. ಒಂದು ಒಳ್ಳೇದಕ್ಕಾಗಿರ್ಬೋದು, ಕಷ್ಟಕ್ಕಾಗಿ, ನಮ್ಮ ಕಷ್ಟ ಅಂದಾಗ ಅವ್ರು ನಮಗೆ ಬೆನ್ನೆಲುಬಾಗಿ ನಿಂತಿರ್ತಾರೆ. ನಮಗೆ ಬೇಕು ಅಂದಾಗ ನಮ್ಮನ್ನು ನೋಡ್ತಾರೆ, ನಮ್ಮ ಕಷ್ಟ ಸುಖ ನೋಡ್ತಾರೆ, ನಮಗೆ ನೋವಾಗಬಾರ್ದು ಅಂತ ನೋಡ್ತಾರೆ. ನಮ್ಗೆ ಏನೇ ಒಂದು ನೋವಾದರೂ ಕೂಡ ನಾನು ನಿಮ್ಮ ಜೊತೆ ಇದ್ದೀನಿ ಅಂತ ಬಂದು ನಮಗೆ ತೋರಿಸ್ತಾರೆ, ಪ್ರೀತಿ ಮಾಡ್ತಾರೆ. ನಮ್ಮ ಒಂದು ಆಗು ಹೋಗುಗಳಲ್ಲಿ ಅವರು ಭಾಗಿಯಾಗಿರ್ತಾರೆ. ಸೊ ಇನ್ನು ನೋಡೋಕೆ ಹೋದರೆ ಇವಾಗಿನ ಕಾಲದಲ್ಲಿ ಯಾರು ನಮ್ಮನ್ನು ಏನು ಅಷ್ಟೊಂದು ಹಚ್ಕೊಳ್ಳೋದಂದರೆ ಇನ್ನು ಕಡಿಮೆನೆ. ಇನ್ನು ಆಲೂಗಡ್ಡೆ ಪಲ್ಯಗೆ ಮಾಮೂಲಿಯಾಗಿ ಗೊತ್ತಿದೆ ಎಲ್ಲರಿಗೂ, ಆಲೂಗಡ್ಡೆ ಸಣ್ಣ ಸಣ್ಣ ಕಟ್ ಮಾಡಿಬಿಟ್ಟು ಉಪ್ಪು ಖಾರ ಹಾಕಿ ಸ್ವಲ್ಪ ಧನಿಯಾ ಪುಡಿ ಹಾಕ್ಬಿಟ್ಟು ಒಂದು 10 ನಿಮಿಷ ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕಿದ್ರೆ ಬೇಗ ಬೇಯುತ್ತೆ, ಇಲ್ಲಾಂದರೆ ತಳ ಹಿಡಿಯುತ್ತೆ. ಹಂಗೆ ಹಾಕ್ಬಿಟ್ಟು ನೀರು ಏನು ಸೋಗಿಸ್ದೆ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಂಬಿಡ್ತೀನಿ. ಆಮೇಲೆ ಸಬ್ಸಾರಿತ್ತು, ಬಿಸಿ ಮಾಡಿಟ್ಟೆ. ಬಿಸಿ ಮಾಡಿಟ್ಬಿಟ್ಟು ಅನ್ನಕ್ಕೂ ಇತ್ತು, ಮುದ್ದೆ ಮಾಡಿಕೊಂಡು ಮುದ್ದೆ ತೊಳಸ್ಕೊಂಡೆ. ಪಾತ್ರೆ ಸ್ವಲ್ಪ ಇತ್ತು, ಪಾತ್ರೆ ಉಜ್ಕೊಂಡೆ. ಇಷ್ಟು ಕೆಲಸನ ಬೇಗ ಬೇಗ ಮುಗಿಸ್ಕೊಂಡೆ. ಮುಗಿಸ್ಕೊಂಡು ಪಾತ್ರೆ ಎಲ್ಲ ಉಜ್ಜಬೇಕಾಗಿತ್ತು. ಸೊ ಉಜ್ಲಾ ಬೇಡವಾ ಉಜ್ಲಾ ಬೇಡವಾ ಅಂತ ಹೇಳಿ ಅಂದ್ಕೊತಾ ಇದ್ದೆ. ಅಷ್ಟರೊಳಗಾಗಿ ಯಾಕೋ ಸ್ವಲ್ಪ ನನಗೆ ಇವಳಿಗೆ ಬೇರೆ ತುಂಬ ಜ್ವರ ಜಾಸ್ತಿ ಆಗಿಬಿಟ್ಟಿತ್ತು ಮಗಳಿಗೆ. ಎಷ್ಟು ಅಂದರೆ ಒಂದು 100ಗೆ ರೀಚ್ ಆಗ್ತಾಯಿತ್ತು, 100 101 ರೀಚ್ ಆಗ್ತಾಯಿತ್ತು. ಸಮಾಧಾನ ಇರಲಿಲ್ಲ. ಅಂದ್ರೂ ಬೇಡ ಪಾತ್ರೆ ಉಜ್ಜಿಬಿಡೋಣ ಅಂತ ಹೇಳಿ ಉಜ್ಕೊಂಡೆ. ಇನ್ನು ಅಮ್ಮಂಗೆ ಊಟಕ್ಕೆ ಕೊಡೋಕ್ಕೂ ಮುಂಚೆ ಆಲೂಗಡ್ಡೆ ಪಲ್ಯ ಎಲ್ಲ ಒಂದು ಬಾಕ್ಸ್ಗೆ ಹಾಕಿ ಅದನ್ನು ಕ್ಲೀನ್ ಮಾಡಿ ಎಲ್ಲ ಉಜ್ಜಕ್ಕೆ ಸಿಂಕ್ ಒಳಗಡೆ ಎಲ್ಲ ಬೆಳಗ್ಗೆ ಅಂದರೆ ಮಧ್ಯಾಹ್ನದಿಂದ ಪಾತ್ರೆ ಉಜ್ಜೇ ಇರಲಿಲ್ಲ ನಾನು, ಎಲ್ಲ ಹಂಗೆ ಇಟ್ಟಿದ್ದೆ. ಅದನ್ನೆಲ್ಲ ಕ್ಲೀನ್ ಮಾಡಿ ಒಂದೊಂದೇ ಗ್ಯಾಸ್ ಎಲ್ಲ ಒಂದು ಅರ್ಧಂಬರ್ಧ ಒರೆಸ್ಬಿಟ್ಟು ಪಾತ್ರೆ ಉಜ್ಜೋದಕ್ಕೆ ಅಂತ ಹೇಳಿ ನಿಂತ್ಕೊಂಡೆ. ಇನ್ನು ಪಾತ್ರೆ ಕೂಡ ಗ್ಯಾಸ್ ಏನೂ ಒರೆಸ್ಕೊಂಡಿರಲಿಲ್ಲ, ಗ್ಯಾಸ್ ಮೇಲಿಂದೆಲ್ಲ ತೆಗೆದು ಉಜ್ಜಕ್ಕೆ ಹಾಕ್ಬಿಟ್ಟು ಆಮೇಲೆ ಪಾತ್ರೆ ಎಲ್ಲ ಉಜ್ಜಿದ ಆದಮೇಲೆ ಗ್ಯಾಸ್ ಮೇಲೆ ಐಟಮ್ಸ್ ಎಲ್ಲ ತೆಗೆದು ನಾನು ಉಜ್ಜೋದಕ್ಕೆ ಸ್ಟಾರ್ಟ್ ಮಾಡಿದ್ದು. ಇನ್ನು ಪ್ರೀತಿ ವಿಶ್ವಾಸ ದುಡ್ಡಿನ ಮುಂದೆ ಏನೇನೂ ಅಲ್ಲ. ದುಡ್ಡೊಂದಿದ್ದರೆ ಜೀವನದಲ್ಲಿ ನಮಗೆ ಎಲ್ಲನೂ ಸಿಗುತ್ತೆ, ಎಲ್ಲನೂ ಸಿಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಹಾಗೆ ಎಲ್ಲನೂ ನಾವು ಅದರಿಂದ ಪಡ್ಕೊಳ್ಳೋಕ್ಕೂ ಆಗೋದಿಲ್ಲ, ಕೊಂಡ್ಕೊಳ್ಳೋಕ್ಕೂ ಆಗೋದಿಲ್ಲ. ಬಟ್ ಇವಾಗಿನ ಜನ್ರೇಷನ್ನು, ಇವಾಗಿರೋ ಒಂದು ಸಿಚುವೇಶನ್ಗಳಲ್ಲಿ ದುಡ್ಡಿದ್ರೇ ಒಂದು ಚೆನ್ನಾಗಿರೋದು, ದುಡ್ಡೇನೆ ಎಲ್ಲ ಅನ್ನೋ ರೀತಿ ಎಲ್ಲರೂ ತೋರಿಸ್ತಾ ಇದ್ದಾರೆ. ಸೊ ಇವಾಗಿರೋ ಒಂದು ಸಿಚುವೇಶನ್ ಕೂಡ ಅದೇನೆ, ಯಾರ ಹತ್ರ ದುಡ್ಡಿದೆ, ಯಾರ ಮನೆ ಮುಂದೆ ಕಾರಿದೆ, ಯಾರು ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳಲ್ಲಿದ್ದಾರೆ, ಯಾರ ಮೈ ತುಂಬ ಒಡವೆ ಹಾಕ್ತಾರೆ, ಅವ್ರಿಗಿರೋಷ್ಟು ಮರ್ಯಾದೆ, ಅವ್ರಿಗಿರೋಷ್ಟು ವ್ಯಾಲ್ಯೂ ಇನ್ನೊಬ್ರಿಗೆ ಇಲ್ಲ, ಇನ್ನೊಬ್ರಿಗೆ ಅದು ಬರೋದಕ್ಕೂ ಸಾಧ್ಯ ಇಲ್ಲ ಅಂತಲೇ ಅನಿಸುತ್ತೆ. ಅಷ್ಟು ಒಂದು ಇದ್ರಾಗಿದೆ. ಇನ್ನು ದುಡ್ಡೇ ದೊಡ್ಡಪ್ಪ ಅಂತ ಹೇಳೋಕ್ಕಾಗೋದಿಲ್ಲ. ದುಡ್ಡು ಇಲ್ಲದೇನೂ ಎಷ್ಟೊಂದು ಜನ ಪ್ರೀತಿ ವಿಶ್ವಾಸ ತೋರಿಸ್ತಾರೆ. ಬಟ್ ಕೆಲವೊಬ್ರಿಗೆಲ್ಲ ಈಗ ಏನು ಹೇಳ್ತಾರೆ ಅಂದರೆ ಕಾಸೇ ಎಲ್ಲನೂ. ಅದು ಒಂಥರ ಮಹಾರಾಜ ಇದ್ದಂಗೆ ಕಾಸು. ಆ ಮಹಾರಾಜನೇ ಇಲ್ಲ ಅಂದರೆ ಯಾರೂ ಮಂತ್ರಿ ಕೂಡ ಆಗೋಕ್ಕಾಗೋದಿಲ್ಲ. ಇಷ್ಟೇ ಇವತ್ತಿನ ಡೈಲಿ ರೊಟೀನು. ಇದೆಲ್ಲ ಕ್ಲೀನ್ ಮಾಡಿ ಪಾತ್ರೆಗಳೆಲ್ಲ ಉಜ್ಜಿ ಇನ್ನೋಗಿ ಉಜ್ತಾ ಇದ್ದೆ. ಅಷ್ಟರೊಳಗಾಗೆ ನನಗೆ ಇವಳು ಮಗುಗೆ ಜ್ವರ ಜಾಸ್ತಿ ಆಗ್ತಿದೆ ಅಂತ ಹೇಳಿದ್ರು. ಇನ್ನು ಮಗುಗೆ ಜ್ವರ ಜಾಸ್ತಿ ಆಗ್ತಿದೆಯಲ್ಲ ಅಂತ ಹೋಗಿ ಅವಳನ್ನ 2 ಸತಿ ನೋಡಿ ಅವಳಿಗೆ ಔಷಧಿ ಕೂಡ ಹಾಕಿದೆ. ಹಂಗೂ ಅವಳು ಕಡಿಮೆ ಆಗಲಿಲ್ಲ. ಆಮೇಲೆ ತಣ್ಣೀರು ಬಟ್ಟೆ ಫುಲ್ಲು ಒರೆಸಿ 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 ಬೆಳಗ್ಗೆ ಹಾಸ್ಪಿಟಲ್ ಹೋಗೋಣ ಅಂತ ಹೇಳಿಬಿಟ್ಟು ತಣ್ಣೀರು ಬಟ್ಟೆ ಎಲ್ಲ ಮೈ ಮೇಲೆಲ್ಲ ಹಾಕಿ ಇದು ಮಾಡಿದೆ. ಬಟ್ ಆದರೂ ಅವಳಿಗೇನು ಅಂತ ಕಡಿಮೆ ಆಗಲಿಲ್ಲ, ಯಾಕೆ ಅಂತ ಗೊತ್ತಾಗಲಿಲ್ಲ. ವೈರಲ್ ಫೀವರು ಸ್ಕೂಲುಗಳಿಗೆ ಹೋದಾಗ ಮಕ್ಳ ಜೊತೆ ಜೊತೆ ಕೂತ್ಕೊಳೋದು, ಅವ್ರ ಜೊತೆ ಪ್ಲೇಟಲ್ಲಿ ತಿನ್ನೋದು, ಆಮೇಲೆ ಅವ್ರ ಜೊತೆ ಅವ್ರು ಇದರಲ್ಲೇ ಇರ್ತಾರಲ್ವ, ಸೊ ಹಾಗಾಗಿ ಮಕ್ಳಿಗೆ ಹಿಂಗೂ ಆಗುತ್ತೆ. ಸೊ ನಂಗೆ ತುಂಬ ಬೇಜಾರಾಯಿತು. ನಗ್ನಗ್ತಾ ಓಡಾಡ್ತಾ ಇದ್ದಿದ್ದ ಮಗು ಏಕ್ದಮ್ ಸಡನ್ನಾಗಿ ಮನೇಲಿ ಮಲ್ಕೊಂಬಿಟ್ರೆ ಯಾರಿಗೆ ತಾನೇ ಬೇಜಾರಾಗಲ್ಲ ಹೇಳಿ. ನನಗಂತೂ ಸಿಕ್ಕಾಪಟ್ಟೆ ಬೇಜಾರಾಯಿತು. ಆದ್ರೂ ಸ್ವಲ್ಪ ಓಕೆ ಆರಾಮಾಗ್ತಾಳೆ ಅಂದ್ಕೊಂಡು ಔಷಧಿ ಎಲ್ಲ ಹಾಕಿ ಹೊಟ್ಟೆ ತುಂಬ ಊಟ ಗೀಟ ಎಲ್ಲ ಇಕ್ಕಿ ಅವಳಿಗೆ ಆರಾಮಾಗಿ ಅವಳನ್ನ ಮಲಗಿಸ್ದೆ. ರೊಟೀನ್ ಇಷ್ಟೇ. ಇನ್ನು ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಹಾಕಿರೋ ವಿಡಿಯೋಸ್ನ ಪೂರ್ತಿ ನೋಡಿ. ಇನ್ನು ದುಡ್ಡೇ ಎಲ್ಲದಕ್ಕೂ, ಹಾಗಂತ ದುಡ್ಡು ಸಂಪಾದನೆ ಮಾಡೋಕ್ಕೋಗಿ ನಿಮ್ಮ ಜೀವನದ ಒಂದು ಸಂತೋಷನ ಕಳ್ಕೊಳಕ್ಕೆ ಹೋಗಬೇಡಿ. ಎಷ್ಟು ಬೇಕೋ ಅಷ್ಟೇ ದುಡ್ಡಿರಬೇಕು. ಜಾಸ್ತಿ ದುಡ್ಡಿದ್ರೂ ಡೇಂಜರೇ, ಜಾಸ್ತಿ ದುಡ್ಡಿಲ್ಲ ಅಂದರೂ ಡೇಂಜರೇ. ಸೊ ಲಿಮಿಟಾಗಿ ನಮ್ಮ ಇದ್ರಲ್ಲಿ ನಾವು ಬದುಕೊಂಡು ಹೋಗೋಣ. ಬೇರೆ ಯಾರೋ ಏನೋ ಮಾಡೋಕ್ಕೆ ಹೋಗ್ತಾ ಇದ್ದಾರೆ ಅಂತ ನಾವು ಮಾಡೋಕ್ಕೆ ಹೋದರೆ ನಾವು ಸಾಲಗಾರರಾಗ್ತಿರೋ ಹೊರತು ಬೇರೆ ಏನೂ ಆಗೋದಿಲ್ಲ. Thank you so much ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕಾಗಿ. Love you all, bye bye.